ಅಕ್ಟೋಬರ್ 12ರಂದು ಜಿಲ್ಲಾ ಕಲಾವಿದರ ಹಿತರಕ್ಷಣಾ ಸಮಿತಿ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ. ಅಕ್ಟೋಬರ್ 12ರ ಭಾನುವಾರ ಬೆಳಗ್ಗೆ 10 ಗಂಟೆಗೆ ಹಾಸನ ನಗರದ ಕನ್ನಡ ಸಾಹಿತ್ಯ ಪರಿಷತ್ ಆವರಣದಲ್ಲಿ ಹಾಸನ ಜಿಲ್ಲಾ ಕಲಾವಿದರ ಹಿತರಕ್ಷಣಾ ಸಮಿತಿ ವತಿಯಿಂದ 2025-26ನೇ ಸಾಲಿನ 8ನೇ ವರ್ಷದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಆಯೋಜಿಸಲಾಗಿದೆ. ಸಂಘದ ಪದಾಧಿಕಾರಿಗಳು ಹಾಗೂ ಎಲ್ಲ ಸದಸ್ಯರು ಹಾಜರಿದ್ದು ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಬೇಕೆಂದು ಸಮಿತಿ ಅಧ್ಯಕ್ಷ ಬಿಎ ರವಿಕುಮಾರ್ ತಿಳಿಸಿದರು. ಅವರು HSN ನ್ಯೂಸ್ ಕನ್ನಡ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿ, ಅಕ್ಟೋಬರ್ 12ರಂದು ಭಾನುವಾರ ಬೆಳಗ್ಗೆ 10 ಗಂಟೆಗೆ ಸಂಘದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಕರೆಯಲಾಗಿದೆ. ಅದೇ ದಿನ ರಂಗಗೀತೆ ಇದ್ದು, ಎಲ್ಲ ಸದಸ್ಯರು ಸಭೆಗೆ ಹಾಜರಾಗಿ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಬೇಕು. ಸಂಘ 8 ವರ್ಷಗಳ ಹಿಂದೆ ಸ್ಥಾಪನೆಯಾಗಿ ಜಿಲ್ಲಾ ಕಲಾವಿದರ ಸಹಕಾರದಿಂದ ಕಲಾವಿದರ ರಕ್ಷಣೆಗಾಗಿ ಉತ್ತಮ ಕೆಲಸ ಮಾಡಿಕೊಂಡು ಬಂದಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ಕಲಾವಿದ ಮಕ್ಕಳಿಗೆ ಗೌರವಿಸಿ ಸನ್ಮಾನಿಸುವ ಮೂಲಕ ಉತ್ತೇಜಿಸಲಾಗುತ್ತದೆ. ಅದೇ ರೀತಿ ಸಭೆಯಲ್ಲಿ ಉತ್ತಮ ಕಲಾವಿದರನ್ನು ಗುರುತಿಸಿ ಸನ್ಮಾನಿಸಿ ಅವರನ್ನು ಪ್ರೋತ್ಸಾಹಿಸುವ ಕೆಲಸ ಮಾಡುತ್ತಿದೆ. ಇಂತಹ ಉತ್ತಮ ಕೆಲಸ ಮಾಡಲು ನಿಮ್ಮಗಳ ಸಹಕಾರ ಅಗತ್ಯವಿದೆ. ಹೀಗಾಗಿ ಕಲಾವಿದರ ಬಂಧುಗಳು ಹಿಂದೆ ಸಹಕಾರ ನೀಡಿದಂತೆ ಮುಂದೆಯೂ ಸಹಕಾರ ನೀಡಬೇಕು. ಆಗ ಮಾತ್ರ ಸಂಘ ಬೆಳೆಯಲು ಸಾಧ್ಯ ಎಂದು ಮನವಿ ಮಾಡಿದರು. ರಂಗಭೂಮಿ ಹಿರಿಯ ಕಲಾವಿದ ಶ್ರೀಕಂಠಪ್ಪ ಮಾತನಾಡಿ, 8 ವರ್ಷಗಳ ಹಿಂದೆ ರಂಗಭೂಮಿ ಹಿರಿಯ ನಿರ್ದೇಶಕ ರಂಗಪ್ಪ ದಾಸ್ ಅವರ ನಿರ್ದೇಶನ ಮೇರೆಗೆ ಕಲಾವಿದರ ಹಿತ ಕಾಯುವ ಸಲುವಾಗಿ ಹುಟ್ಟಿಕೊಂಡ ಸಂಘ ಇಂದು ಎಲ್ಲ ಕಲಾವಿದ ಬಂಧುಗಳ ಸಹಕಾರದಿಂದ ಸಂಘದ ಅಧ್ಯಕ್ಷ ರವಿ ಬಿದರೆ ನೇತೃತ್ವದಲ್ಲಿ ಅಚ್ಚುಕಟ್ಟಾಗಿ ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತಿದ್ದು, ಎಲ್ಲ ಕಲಾವಿದರ ಕಷ್ಟ ನಷ್ಟಗಳಿಗೆ ಸುಖಗಳಿಗೆ ಸ್ಪಂದಿಸುತ್ತಿದ್ದಾರೆ. ರಾಜ್ಯದಲ್ಲಿ ಕಲಾವಿದರ ಅತಂತ್ರ ಸ್ಥಿತಿಯಲ್ಲಿದ್ದಾರೆ. ಅಂತಂದ್ರಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸಂಘ ಗಟ್ಟಿಯಾಗಿ ನಿಂತಿದೆ. ನಾವೆಲ್ಲರೂ ಒಗ್ಗಟ್ಟಾಗಿ ಸಂಘವನ್ನು ಉಳಿಸಿ ಬೆಳೆಸಿಕೊಂಡು ಹೋಗಬೇಕಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರಂಗಭೂಮಿ ಹಿರಿಯ ಕಲಾವಿದ ಗೋವಿಂದೇಗೌಡ, ತೇಜೂರು ಸ್ವಾಮಿಗೌಡ, ಸಿಗರಳ್ಳಿ ಚಂದ್ರು, ಶೇಖರಪ್ಪ, ನಾಗಮೋಹನ್ ಮಾತನಾಡಿ, ಕಲಾವಿದ ಬಂಧುಗಳು ಭಾನುವಾರ ನಡೆಯುವ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸಂಘ ಬೆಳೆಸುವ ಬಗ್ಗೆ ಸಲಹೆ ಸಹಕಾರ ನೀಡಬೇಕೆಂದು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಬಿಎ ರವಿಕುಮಾರ್, ಹಿರಿಯ ರಂಗಭೂಮಿ ಕಲಾವಿದ ಶ್ರೀಕಂಠಪ್ಪ, ಗೋವಿಂದಗೌಡ, ತೇಜೂರು ಸ್ವಾಮಿಗೌಡ, ಶಿಗರನಹಳ್ಳಿ ಚಂದ್ರು, ಶೇಖರಪ್ಪ, ನಾಗಮೋಹನ್ ಹಾಗೂ ಇತರರು ಉಪಸ್ಥಿತರಿದ್ದರು.
Hassan ಜಿಲ್ಲಾ ಎಲ್ಲ ಸಮಸ್ತ ಕಲಾವಿದರುಗಳಿಗೂ ನಮಸ್ಕಾರ. ಏನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ Hasana ಜಿಲ್ಲಾ ಕಲಾವಿದರ ಹಿತರಕ್ಷಣಾ ಸಮಿತಿಯ ಸರ್ವ ಸದಸ್ಯರ ಸಭೆಯನ್ನು ದಿನಾಂಕ 12/10/2025ನೇ ಸಾಲಿನ ಕಾರ್ಯಕ್ರಮವನ್ನು ಹಾಸನ ಜಿಲ್ಲಾ ಭಾನುವಾರದಂದು ಹಾಸನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಆಯೋಜನೆ ಮಾಡಿದ್ದೇವೆ. ದಯವಿಟ್ಟು ನಮ್ಮ ಹಾಸನ ಜಿಲ್ಲಾ ಕಲಾವಿದರ ಹಿತರಕ್ಷಣಾ ಸಮಿತಿಯ ಎಲ್ಲ ಸದಸ್ಯರು ಕೂಡ ಆಗಮಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಯಾಕೆಂದರೆ 11 ಗಂಟೆಗೆ, ಯಾಕೆ ಅಂದರೆ ಈ ಸಭೆಯನ್ನು ಉದ್ದೇಶ ಏನು ಅಂದರೆ ಸರ್ವ ಸದಸ್ಯರಿಗೋಸ್ಕರ ಆಯೋಜಿಸತಕ್ಕಂಥ ಒಂದು ಸಭೆ. ಇದು ವರ್ಷಕ್ಕೊಮ್ಮೆ ನಮ್ಮ ಸಂಘದ ಆಗುಹೋಗುಗಳ ಬಗ್ಗೆ ಚರ್ಚೆ ಮಾಡೋದಕ್ಕೋಸ್ಕರ, ತಾವೆಲ್ಲರೂ ಸಂಘದಲ್ಲಿ ಏನೋ ಲೋಪದೋಷಗಳಿದ್ದರೂ ಕೂಡ ತಮ್ಮ ಒಂದು ತಿಳುವಳಿಕೆಯನ್ನು ಹೇಳುವುದಕ್ಕೋಸ್ಕರ, ಎಲ್ಲರ ಒಂದು ಅಭಿಪ್ರಾಯವನ್ನು ಮಾಡೋದಕ್ಕೋಸ್ಕರ, ಅಭಿಪ್ರಾಯವನ್ನು ತಿಳ್ಕೊಂಡು ಸಂಘವನ್ನು ಮುಂದೆ ನಡೆಸೋದಕ್ಕೋಸ್ಕರ ನಿಮ್ಮೆಲ್ಲರ ಸಭೆಯನ್ನು ಕರೆದಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು. ಹಾಗೆ ನಮ್ಮ ಕಲಾವಿದರ ಮಕ್ಕಳು ಏನು ಇದ್ದಾರೆ, 80%ನ ಮೇಲೆ SLC ಮತ್ತು PUCನಲ್ಲಿ ಅಂಕವನ್ನು ಪಡೆದಂಥ ಕಲಾವಿದರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಸಹ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನೀಡ್ತಾ ಇದ್ದೇವೆ. ಅದೇ ರೀತಿ
ಸಮಿತಿಯ ಸರ್ವ ಸದಸ್ಯರಿಗೂ ನಮಸ್ಕಾರಗಳು. ನಾವು ಈಗಾಗಲೇ 8 ವರ್ಷಗಳಿಂದ ಈ ಸಂಘವನ್ನು ಮುಂದುವರ್ಸ್ಕೊಳ್ತಾ ಬರ್ತಾ ಇದ್ದೀವಿ. ನಮ್ಮ ಸಂಘವು ಕೂಡ ತುಂಬ ಚೆನ್ನಾಗಿ ನಡೀತಾ ಇದೆ. ಈಗ 12ನೇ ತಾರೀಕು 12/10/2025ನೇ ಭಾನುವಾರ ದಿವಸ ಸರ್ವ ಸದಸ್ಯರ ಸಭೆಯನ್ನು ಕರೆದಿದ್ದೀವಿ, ಜನರಲ್ ಬಾಡಿ ಮೀಟಿಂಗ್ ಅಂತ. ದಯವಿಟ್ಟು ಎಲ್ಲರೂ ಬಂದು ನಮ್ಮ ಸಂಘದ ಆಗುಹೋಗುಗಳು ಮತ್ತು ತಿಳುವಳಿಕೆಗಳು ಮತ್ತು ಲೆಕ್ಕಪತ್ರಗಳನ್ನೆಲ್ಲ ನೋಡಿ ವೀಕ್ಷಿಸಿ ಹೋಗಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ತೀನಿ.
ವಂದಿಸುತ್ತಾ, ಇದೇ 12ನೇ ತಾರೀಕು ಅಂದರೆ 12/10/2025ನೇ ಭಾನುವಾರ ಕನ್ನಡ ಮತ್ತು ಕನ್ನಡ
ಸಾಹಿತ್ಯ
ಸಂಸ್ಕೃತಿ ಇಲಾಖೆ, ಸಾಹಿತ್ಯ ಪರಿಷತ್.
ಸಾಹಿತ್ಯ ಪರಿಷತ್ ಸಭಾಂಗಣದಲ್ಲಿ ಸರ್ವ ಸದಸ್ಯ ಸಭೆಯನ್ನು ಏರ್ಪಡಿಸಿದ್ದೇವೆ.
ಬೆಳಿಗ್ಗೆ.
ಬೆಳಗ್ಗೆ 11 ಗಂಟೆಗೆ ಎಲ್ಲರೂ ಕೂಡ ಸದಸ್ಯರು ಹಾಜರಾಗಿ ತಮ್ಮ ಸಂಘದ ಅಭಿವೃದ್ಧಿ ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು, ಎಲ್ಲ ವಿಚಾರಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಮಾತಾಡಿ ಅದ್ರ ಬಗ್ಗೆ ಚರ್ಚೆ ನಡೆಸೋಕ್ಕೆ ಎಲ್ಲರೂ JBM ಕರೆದಿದ್ವಿ, ಜನರಲ್ ಬಾಡಿ ಮೀಟಿಂಗ್ನ. ತಾವೆಲ್ಲ ಸದಸ್ಯರುಗಳು ಆ ಸಭೆಗೆ ಆಗಮಿಸಿ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ.
ಸಮಿತಿಯ ಕಾರ್ಯಕಾರಿಣಿ ಸಮಿತಿ ಅಧ್ಯಕ್ಷರುಗಳು ಹಾಗೂ ಖಜಾಂಚಿಗಳು ಹಾಗೂ ಕಾರ್ಯದರ್ಶಿಗಳಿಗೂ ಹಾಗೂ ಸದಸ್ಯರುಗಳು ಕೂಡ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಈ ದಿನ ನಾಳೆ ಒಂದು ಜನರಲ್ ಬಾಡಿ ಮೀಟಿಂಗ್ ಅಂತ ಹೇಳಿ ಏನು ಭಾನುವಾರ ಇಟ್ಕೊಂಡಿದ್ದಾರೆ, ಅದು ಎಲ್ಲರ ಒಂದು ಕಲಾವಿದರ ಹಿತರಕ್ಷಣೆಗೋಸ್ಕರ ಆ ಮೀಟಿಂಗನ್ನು ಕರೆದಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಯಾರು ತಪ್ಪಿಸ್ಕೋಬಾರ್ದು. ಅಲ್ಲಿ ಆಗು ಹೋಗುಗಳನ್ನ ಚರ್ಚೆಗಳನ್ನ ಮಾಡಿಕೊಂಡು ಕಷ್ಟ ಸುಖಗಳನ್ನ ಅಧ್ಯಕ್ಷತೆ, ಉಪಾಧ್ಯಕ್ಷತೆ, ಕಾರ್ಯದರ್ಶಿಗಳ ಕಷ್ಟ ಸುಖಗಳನ್ನ ಅದು ಹೇಳ್ಕೊಂಡು ಮುಂದುವರ್ಸ್ಕೊ ಹೋಗ್ಬೇಕು. ಹಾಗೆ ಪ್ರತಿ ತಾಲೂಕುಗಳಲ್ಲೂ ಕೂಡ ಇನ್ನೂ ಹೆಚ್ಚಿನ ಕಲಾವಿದರುಗಳನ್ನು ಈ ಹಾಸನ ಜಿಲ್ಲಾ ಹಿತರಕ್ಷಣಾ ಸಮಿತಿ ಒಂದು ಸಂಘಕ್ಕೆ ಸೇರ್ಪಡೆ ಮಾಡಬೇಕು. ಅವರುಗಳಿಗೂ ಕೂಡ ಈ ಹಾಸನ, ಚನ್ನರಾಯಪಟ್ಟಣ, ಹೊಳೆನರಸೀಪುರ ತಾಲೂಕು, ಅರಕಲಗೂಡು, ಬೇಲೂರು ಈ ಕಡೆ ಎಲ್ಲ ಕಲಾವಿದರುಗಳು ಕೂಡ ಇಲ್ಲಿ ಬಂದು ನಮ್ಮ ಹಾಸನ ಜಿಲ್ಲೆ ಹಿತರಕ್ಷಣಾ ಸಮಿತಿಗೆ ಸೇರಬೇಕು. ಹಾಗಾಗಿ ಎಲ್ಲ ಕಲಾವಿದರು ಅದಕ್ಕೆ ಸಹಕರಿಸಬೇಕಾಗಿತ್ತು ಅಂತ ತಮ್ಮಲ್ಲಿ ಎಲ್ರಿಗೂ.
ಕರ್ನಾಟಕದಲ್ಲೇ ಇದು ಎಲ್ಲೂ ಯಾವ ಜಿಲ್ಲೆನೂ ಮಾಡಿಲ್ಲ. ಇದು 8 ವರ್ಷದ ಹಿಂದೆ ಮಾನ್ಯ ರಂಗಪ್ಪದಾಸರವರ ಒಂದು ಸಮ್ಮುಖದಲ್ಲಿ, ಅವರ ನೇತೃತ್ವದಲ್ಲಿ ಈ ಸಂಘವನ್ನು ಮಾಡಿಕೊಂಡು 8 ವರ್ಷದಿಂದ ಸತತವಾಗಿ ಯಾರು ಅಧ್ಯಕ್ಷರಾಗಲಿ, ಕಾರ್ಯದರ್ಶಿ ಆಗಲಿ, ಏನೇ ಆಗಿರಲಿ, ಎಲ್ಲರೂ ಸಮ್ಮತವಾಗಿ ಈ ಜಿಲ್ಲೆಯಲ್ಲಿ ರಂಗಭೂಮಿ ಕಲಾವಿದರನ್ನು ಪ್ರೋತ್ಸಾಹಿಸ್ಕೊಂಡು ಅವರು ಸತ್ತಾಗ ಅವ್ರಿಗೆ ಆರ್ಥಿಕವಾಗಿ ಸಹಾಯ ಮಾಡೋದ್ರ ಮೂಲಕ, ಆರ್ಥಿಕವಾಗಿ ಸಹಾಯ ಮಾಡೋದ್ರ ಮೂಲಕ ನಮ್ಮ ಸಂಘ ಎಲ್ಲ ಕಲಾವಿದರನ್ನು ಪ್ರೋತ್ಸಾಹಿಸ್ತಾ ಇದೆ.
ಈಗ ರವಿಯವರ ಅಧ್ಯಕ್ಷತೆಯಲ್ಲಿ ನಾಳೆ.
ಜೊತೆಗೆ ನಾಳೆ.